ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಕಣ್ಣುಗಳ ವರ್ಣನೆ ಮುಂದುವರೆದಿದೆ. ಇದು 9ನೇ ಶ್ಲೋಕ ಈ ಸರಣಿನಲ್ಲಿ ತಾಯಿಯ ಕಣ್ಣುಗಳನ್ನು ವರ್ಣಿಸ್ತಾ ಇರೋದು. ಆ ಒಂದು 56ನೆಯ ಶ್ಲೋಕಕ್ಕೆ ತಮಗೆ ಸ್ವಾಗತ. ಮೊದಲಿಗೆ ಈ ಶ್ಲೋಕವನ್ನ ಆಲಿಸೋಣ.
ಆಪರ್ಣೆ ಕರ್ಣೆ ಜಪನಯನ ಪೈಶೂನ್ಯಚಕಿತ ನಿಲೀಯಂತೆ ತೋಯೆ ನಿಯತಮನಿಮೇಷ ಶಫರಿಕ ಇಯಂಚ ಶ್ರೀಬದ್ಧ ಛದಪುಟಕವಾಟಂ ಕುವಲಯಂ ಜಹಾತಿ ಪ್ರತ್ಯೂಷೆ ನಿಶಿ ಚ ವಿಘಟಯ್ಯ ಪ್ರವಿಶತಿ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಅಪರ್ಣೆ, ತವ ಕರ್ಣೇ ಜಪನಯನ ಪೈಶೂನ್ಯ ಚಕಿತಾಹ ಶಫಲಿಕಾಹ ಅನಿಮೇಷಾಸ್ತೋಯೇ ನಿಲೀಯಂತೆ ನಿಯತಂ ಕಿಂಚ ಇಯಂಚ ಶ್ರೀಹಿ ಬದ್ಧ ಛದಪುಟಕವಾಟಂ ಕುವಲಯಂ ಪ್ರತ್ಯೂಷೆ ಜಹಾತಿ ನಿಶಿಚ ವಿಘಟಯ್ಯ ಪ್ರವಿಶತಿ. ಹೇ ಅಪರ್ಣೆ, ಪಾರ್ವತಿಗೆ ಇನ್ನೊಂದು ಹೆಸರು ಈ ಹಿಂದೆನೆ ಒಂದ್ಸರಿ ಹೇಳಿದೆ. ಅಪರ್ಣ ಅಂತಂದ್ರೆ ಆಕೆ ಶಿವನನ್ನು ಒಲಿಸ್ಕೊಳ್ಳೋದಕ್ಕೆ ತಪಸ್ಸು ಮಾಡ್ತಾ ಇದ್ದಾಗ ಕೇವಲ ಒಣಗಿದ ಎಲೆಗಳನ್ನ, ತರಗೆಲೆಗಳನ್ನ ತಿಂದು ತಪಸ್ಸು ಮಾಡ್ತಾ ಇದ್ಲಂತೆ. ಆ ಕಾರಣದಿಂದಾಗಿಯೂ ಅಪರ್ಣ ಅನ್ನೋ ಹೆಸರು ಬಂತು ಅಂತ ಹೇಳಿದ್ದ. ತವ ಕರ್ಣೇ ಜಪನಯನ ಪೈಶೂನ್ಯ ಚಕಿತಾಹ ಶಫಲಿಕಾಹ, ನಿನ್ನ ಕಿವಿಯ ಸಮೀಪದಲ್ಲಿ ಇದ್ದ ಕಣ್ಣೆಂಬ ಚಾಡಿಗಾರರಿಂದ, ಚಾಡಿ ಯಾರಾದರೂ ಹೇಳಿದರೆ ಬೀಳೋದು ಫಸ್ಟ್ ಕಿವಿಗೆ. ಆ ಕಿವಿಗೆ ಬಿದ್ದಂತ ಚಾಡಿ ಅದನ್ನು ಪಡ್ಕೊಳ್ಳೋದಕ್ಕೋಸ್ಕರ ಕಣ್ಣುಗಳು ಕಿವಿ ತನಕನೂ ಹೋಗಿರುತ್ತೆ. ಯಾಕೆಂತಂದ್ರೆ ಆಕೆ ಮೀನ ನೇತ್ರೆ, ಕಣ್ಣುಗಳು ಅಗಾಲವಾಗಿ ಕಿವಿ ತನಕನೂ ಇರುತ್ತೆ. ಆ ಯಾರಾದ್ರೂ ಚಾಡಿಗಾರರು ಒಂದು ಚಾಡಿ ಹೇಳಿದ್ರೆ ಅದು ಕಿವಿಗೆ ಬಿದ್ದಿದ್ದನ್ನ ಕೂಡಲೇ ಆ ಕಣ್ಣುಗಳು ಪಡ್ಕೊಂಡ್ಬಿಡ್ತವೆ. ಆ ಕಣ್ಣುಗಳನ್ನು ನೋಡಿ ಶಫಲಿಕಾಹ ಅಂತಂದ್ರೆ ಹೆಣ್ಣು ಮೀನುಗಳು, ಹೆಣ್ಣು ಮೀನುಗಳು ಚಡಪಡಿಸ್ತಾವೆ ಅಂತ ಅವು ಹೆದರಿಕೆ ಆಗಿದೆಯಂತೆ. ಏನ್ ಹೆದರಿಕೆ ಆಗಿದೆ? ಆ ಹೆಣ್ಣು ಮೀನುಗಳ ಕುರಿತಾಗಿ ಯಾರು ಮಾತೆ ಹತ್ರ ಚಾಡಿ ಹೇಳೋದಕ್ಕೆ ಸಾಧ್ಯ? ಅನಿಮೇಷಾಸ್ತೋಯೇ ನಿಲೀಯಂತೆ, ಎವೆ ಹೆಳಚದೆ. ಸಾಮಾನ್ಯವಾಗಿ ನೀವು ಗಮನಿಸಿದ್ರೆ ಮೀನಿಗೆ ಕಣ್ಣು ರೆಪ್ಪೆ ಇರೋದಿಲ್ಲ. ಇಲ್ಲಿ ಹೆಣ್ಣು ಮೀನು ಅಂತ ಉತ್ಪ್ರೇಕ್ಷೆಗೋಸ್ಕರ ಬಳಸ್ಕೊಂಡಿದ್ದಾರೆ ಅಷ್ಟೇನೆ. ಎಲ್ಲ ಮೀನುಗಳಿಗೂ ಕೂಡ ಕಣ್ಣು ರೆಪ್ಪೆ ಇರೋದಿಲ್ಲ. ಅದಕ್ಕೋಸ್ಕರ ಮೀನು ಕಣ್ಣು ಮುಚ್ಚೋದಿಲ್ಲ, ಅದು ಕಣ್ಣು ತೆರೆದಿದ್ದು ತೆರೆದ ಹಾಗೆ ಹಾಗೇ ಇರುತ್ತೆ. ಎವೆ ಹಳಚದೆ ಅವು ಯಾವಾಗಲೂ ನೀರಿನಲ್ಲಿ ಮುಳುಗ್ಕೊಂಡೇ ಇರ್ತವೆ. ಮೀನು ಬದುಕಬೇಕಾದ್ರೆ ನೀರಲ್ಲಿ ಮುಳುಗಿರ್ಬೇಕು. ಆದರೆ ಕವಿ, ಶಂಕರಾಚಾರ್ಯರ ಒಳಗಿರ್ತಕ್ಕಂಥ ಕವಿ ಅದನ್ನ ಎಷ್ಟು ಅದ್ಭುತವಾಗಿ ಹೇಳ್ತಾ ಇದ್ದಾನೆ ಅಂತಂದ್ರೆ, ಆ ಮೀನುಗಳು ಭಯದಿಂದ ನೀರೊಳಗೆ ಅಡ್ಕೊಂಡಿದೆಯಂತೆ. ಆ ನೀರಿಂದ ಹೊರಗೆ ಬಂದ್ರೆ ಎಲ್ಲಿ ತಾಯಿ ಗೊತ್ತಾಗ್ಬಿಡುತ್ತೋ. ಯಾಕೆ ಅಂತಂದ್ರೆ ಬೇರೆ ಯಾರೋ ಚಾಡಿ ಹೇಳಿದ್ದಾರೆ. ಏನ್ ಚಾಡಿ ಹೇಳಿದ್ದಾರೆ ಕೇಳೋಣ ಬನ್ನಿ.
ನಿಯತಂ ಅದು ಯುಕ್ತವೇ. ಕಿಂಚ ಇಯಂಚ ಶ್ರೀಹಿ ಬದ್ಧ ಛದಪುಟಕವಾಟಂ ಕುವಲಯಂ ಪ್ರತ್ಯೂಷೆ ಜಹಾತಿ ನಿಶಿಚ ವಿಘಟಯ್ಯ ಪ್ರವಿಶತಿ. ಇಷ್ಟೇ ಅಲ್ಲ, ನೈದಿಲೆಗಳ ಕಾಂತಿಯನ್ನ ಮುಚ್ಚಿಕೊಂಡ ದಳಗಳ ಕವಾಟುಳ್ಳಂತಹ ಕನ್ನೈದಿಲೆಯೂ ಕೂಡ ಉದಯ ಕಾಲದಲ್ಲಿ ಬಿಡುತ್ತೆ. ಅದು ಇರುಳಲ್ಲಿ ನೈದಿಲೆ ಹೂವನ್ನು ನೀವು ಗಮನಿಸಿದ್ರೆ ಅದು ಕತ್ತಲಲ್ಲಿ ಮಾತ್ರ ಅರಳುತ್ತೆ, ಹಗಲಲ್ಲಿ ಮುಚ್ಕೊಂಡ್ಬಿಟ್ಟಿರುತ್ತೆ. ರಾತ್ರಿ ಚಂದ್ರ ಬಂದಾಗ ಚಂದ್ರನೇ ಅರಳಿಸ್ತಾನೆ ಅಂತ ಹೇಳಿ ವಾಸ್ತವವಾಗಿ ನೈದಿಲೆ ಹೂವೇನಾಗುತ್ತೆ, ರಾತ್ರಿ ಹೊತ್ತಲ್ಲಿ ಮಾತ್ರ ಅರಳುತ್ತೆ. ಈ ಹೆಣ್ಣು ಮೀನುಗಳಷ್ಟೇ ಮೀನು ನೀರೊಳಗೆ ಅಡ್ಕೊಂಡಿರೋದಲ್ಲ, ಈ ನೈದಿಲೆ ಕೂಡ ಆ ರೀತಿ. ನೈದಿಲೆ ಹೇಗೆ ಮುದುರ್ಕೊಂಡಿರುತ್ತೋ, ಹಗಲಲ್ಲೆಲ್ಲ ಮುದುರ್ಕೊಂಡಿದ್ದು ರಾತ್ರಿ ಆದ್ಮಾಗ ಮಾತ್ರ ಅರಳುತ್ತೋ, ಹಾಗೆ ಹೆಣ್ಣು ಮೀನುಗಳೆಲ್ಲ ನೀರೊಳಗೆ, ಹೆಣ್ಣು ಮೀನು ವಿಶೇಷವಾಗಿ ನೀರೊಳಗೆ ಅಡ್ಕೊಂಡಿದೆ. ಯಾಕೆ ಅಂತಂದ್ರೆ ಅದ್ರ ರೆಪ್ಪೆ ಮುಚ್ಚದೇ ಇದೆಯಲ್ಲ. ಇದನ್ನ ಯಾರೋ ಚಾಡಿ, ಏನ್ ಚಾಡಿ ಹೇಳಿದ್ದಾರೆ? ತಾಯಿ ಕಣ್ಣು ಕೂಡ ಈಗಾಗಲೇ ಹಿಂದಿನ ಶ್ಲೋಕದಲ್ಲಿ ಹೇಳಿದೆ, ಆಕೆ ಕಣ್ಣು ಬಿಟ್ಟಾಗ ಸೃಷ್ಟಿ ಆಯ್ತು, ಕಣ್ಣು ಮುಚ್ಚಿದ್ರೆ ಪ್ರಳಯ ಆಗ್ಬಿಡುತ್ತೆ. ಅದರಿಂದ ಕಣ್ಣು ಬಿಟ್ಟಾಗ ಸೃಷ್ಟಿಯಾದಂಥದ್ದು ಆ ಜಗತ್ತು ವಿನಾಶವಾಗ್ಬಿಡಬಾರ್ದು, ನಾಶವಾಗಿ ಬಿಡಬಾರ್ದು ಪ್ರಳಯಕ್ಕೆ ಮುಂಚೆನೆ. ಆ ಕಾರಣಕ್ಕೋಸ್ಕರ ತಾಯಿ ತೆರೆದ ಕಣ್ಣನ್ನು ಮುಚ್ಚೋದೇ ಇಲ್ಲ. ಜಗತ್ತಿನ ರಕ್ಷಣೆ, ಜಗತ್ತು ಸಂರಕ್ಷಣಾರ್ಥವಾಗಿ ತಾಯಿ ಕಣ್ಣನ್ನು ತೆರೆದೇ ಇರ್ತಾಳೆ, ಆ ಕಣ್ಣನ್ನು ಮುಚ್ಚೋದೇ ಇಲ್ಲ ಅಂತ ಹೇಳಿ ಇದು ಶಂಕರಾಚಾರ್ಯರು ಮಾಡಿದಂಥ ಉತ್ಪ್ರೇಕ್ಷೆ. ಆ ತೆರೆದಿರ್ತಕ್ಕಂಥ ಶಕ್ತಿಯನ್ನ ಈ ಮೀನುಗಳು ಕದ್ದಿದಾವೆ. ಆ ಶಕ್ತಿಯನ್ನ ಕದ್ಕೊಂಡ್ಬಿಟ್ಟು ಈ ಮೀನುಗಳು ಕಣ್ಣು ಮುಚ್ಚಿದ ಕಣ್ಣನ್ನ ತೆರೆದೇ ತೆರ್ಕೊಂಡೇ ಇದ್ದಾವೆ ಅಂತ ಹೇಳಿ ಯಾರೋ ಹೋಗಿ ಚಾಡಿ ಹೇಳ್ಬಿಟ್ರೆ, ಆ ಚಾಡಿ ತಾಯಿ ಕಿವಿಗ್ ಬಿದ್ರೆ, ಆ ಕಿವಿಗ್ ಬಿದ್ದಂತ ಚಾಡಿನ ಆ ಕಣ್ಣುಗಳು, ಕಿವಿ ತನಕ ಹೋಗಿರ್ತಕ್ಕಂಥ ಕಣ್ಣುಗಳು ಅದನ್ನ ಸ್ವೀಕರಿಸ್ಬಿಟ್ಟು ತಾಯಿಗೆ ತಿಳಿಸ್ಬಿಡ್ತವೆ. ಅದರಿಂದ ತಾಯಿಗೆ ನಮ್ಮ ಮೇಲೆ ಕೋಪ ಬಂದ್ಬಿಡುತ್ತೆ ಅಂತ. ಸಾಮಾನ್ಯ ನಾವು ಬಹಳಷ್ಟು ಸಮಯ ಹೀಗೆ ಅನ್ಕೋತೀವಿ, ಯಾರೋ ಪ್ರಧಾನಮಂತ್ರಿಗಳು ಅವರೆಲ್ಲೋ ಇರ್ತಾರೆ, ಅಥವಾ ಯಾರೋ ದೊಡ್ಡ ಮನುಷ್ಯರು ಯಾವುದೋ ದೊಡ್ಡ ಇದ್ರಲ್ಲಿರೋರು, ಅವ್ರಿಗೇನೋ ನಮ್ಮ ಮೇಲೆ ಸಿಟ್ಟಿದೆ ಅಂತ ಹೇಳಿ, ಅವ್ರಿಗೆ ನಾವು ಯಾರು ಅಂತಾನೆ ಗೊತ್ತಿರೋದಿಲ್ಲ. ಆದ್ರೆ ನಮ್ಮಲ್ಲಿ ಇಮ್ಯಾಜಿನರಿ ಫಿಯರ್, ಒಂದು ಶಂಕೆ ನಮ್ಮಲ್ಲಿ ನಮ್ಮ ಕಲ್ಪನೆನಲ್ಲಿ ಬಂದಿರುತ್ತೆ. ಎಷ್ಟೋ ಸರಿ ನೀವು ಗಮನಿಸಿದ್ರೆ ನಮಗಿರ್ತಕ್ಕಂಥ ಭಯ ಏನಿದೆ, ಆ ಭಯ ನೈಜವಾದದ್ದಲ್ಲ. ಭಯ ಬಹಳಷ್ಟು ಸಮಯ ನಮ್ಮ ಕಲ್ಪನೆಯಾಗಿರುತ್ತೆ. ಏನೋ ಆಗಿಬಿಡುತ್ತೆ, ಮನೆಯಲ್ಲಿ ಏನೋ ಕತ್ತಲೆ ಇದ್ರೆ ಆ ಕತ್ತಲೆಯಿಂದ ಏನೋ ಬಂದ್ಬಿಡುತ್ತೆ, ಏನೋ ಇದಾಗ್ಬಿಡುತ್ತೆ, ನಾನು ಹೊರಗಡೆ ಎಲ್ಲಾರು ಹೊರಟ್ರೆ ಹಂಗೆ ಏನಾರು ಆಗ್ಬಿಟ್ರೆ, ಅದೇನಾರು ಆಗ್ಬಿಟ್ರೆ, ಇದೇನಾರು ಆಗ್ಬಿಟ್ರೆ. ಎಷ್ಟೋ ಸಮಯದಲ್ಲಿ ನಾನು ಈ ರೀತಿ ಮಾಡಿದಾಗ ನಾಲ್ಕು ಜನ ಏನಂತಾರೆ ಅಂತ ಕೇಳ್ತೀನಿ. ನಾಲ್ಕು ಜನ ಯಾರು ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಎಷ್ಟೋ ಸಮಯ ನಾನು ಕೆಲವ್ರ ಹತ್ರ ನಾನು ಕೌನ್ಸಿಲಿಂಗ್ ಮಾಡೋ ಸಮಯದಲ್ಲಿ ತಮಾಷೆ ಮಾಡಿದ್ದುಂಟು, don't worry, ನೀವೇನಂತ ದೊಡ್ಡ ಸೆಲೆಬ್ರಿಟಿ ಅಲ್ಲ, ನೀವು ರಸ್ತೆಲಿ ಹೋಗ್ತಾ ಇದ್ರೆ ಯಾರು ನಿಮ್ಮನ್ನು ಗಮನಿಸೋದಿಲ್ಲ, ಗಮನಿಸ್ಕೊಳ್ಳಿ, ಯಾರು ನಮ್ಮನ್ನು ಗಮನಿಸ್ತಾರೆ, ಯಾರು ನಮ್ಮನ್ನು ನೋಡ್ತಾರೆ, ಯಾರಿಗೆ ನಮ್ಮ ಪರಿಚಯ ಇರುತ್ತೆ? ಅದರಲ್ಲೂ ನನ್ನ ಥರ ದೊಡ್ಡ ದೊಡ್ಡ ಸಿಟಿಲಿ ಇರೋರಿಗಂತೂ ನಾನು ಹೊರಗಡೆ ಹೋದ್ರೆ ನಾನು ಯಾರು ಅಂತ ಕೂಡ ಯಾರಿಗೂ ಗುರುತು ಸಿಗೋದಿಲ್ಲ. ನೀವೇ ನನ್ನ ವಿಡಿಯೋನ ಹತ್ತಾರು ಸಾರಿ ಕೇಳಿದ್ರು ಸಹ ಎದುರು ಸಿಕ್ಕರೆ ನಾನೇ ಅಂತ ಎಲ್ಲೂ ಗುರುತಿಸೋಕ್ಕಾಗಲ್ಲ. ನಾನು ಇದುವರೆಗೂ ನನ್ನ ಮಕಾನೂ ಕೂಡ ಎಲ್ಲೂ ಹೆಚ್ಚಿಗೆ ತೋರಿಸಿಲ್ಲ. ಆ ಕಾರಣದಿಂದಾಗಿ ಯಾರು ಅಂತ ಗುರುತೇ ಸಿಕ್ಕೋದಿಲ್ಲ. ಆದ್ರೆ ನಮ್ಮ ಇಮ್ಯಾಜಿನರಿ ಫಿಯರ್, ಇಲ್ಲಿ ಹೆಣ್ಣು ಮೀನುಗಳಿಗಿರ್ತಕ್ಕಂತಹದ್ದು ಅದೇ ರೀತಿಯಾದಂಥ ಒಂದು ಇಮ್ಯಾಜಿನರಿ ಫಿಯರ್. ಆ ಇಮ್ಯಾಜಿನರಿ ಫಿಯರ್ ಇಂದಾಗಿ ಅವು ನೀರಿನೊಳಗೆ ಅಡ್ಕೊಂಡು ಕೂತ್ಬಿಟ್ಟಿದ್ದಾವೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಲೋಕದಲ್ಲಿ ಕಣ್ಣಿಗೆ ಮೀನುಗಳನ್ನ ನೈದಿಲೆಯನ್ನ ಸಮವಾಗಿ ಹೇಳಿರೋದ್ರಿಂದ ಆ ಎರಡರ ಶೋಭೆಯನ್ನು ತೆಗೆದುಕೊಳ್ಳಬೇಕಾಗಿ, ಅಂದ್ರೆ ಇಲ್ಲಿ ನೈದಿಲೆ ಕೂಡ ಆ ಶೋಭೆಯನ್ನ ತಾಯಿಯಿಂದ ಕದ್ಕೊಂಡಿದೆ, ಮೀನು ಕೂಡ ಆ ಶೋಭೆಯನ್ನ ತಾಯಿಯಿಂದ ಕದ್ಕೊಂಡಿದೆ ಅಂತ ಹೇಳಿ ಸರ್ವೇಶ್ವರಿಯ ಕಣ್ಣುಗಳು ಪಿಸುಣತ್ವದಿಂದ, ಅಂದ್ರೆ ಹೊಟ್ಟೆ ಕಿಚ್ಚಿನಿಂದ ಚಾಡಿ ಹೇಳೋ ಹಾಗೆ ಕಿವಿಯ ಸಮೀಪಕ್ಕೆ ಬಂದಾಗ, ಕಣ್ಣುಗಳು ಕಿವಿ ಸಮೀಪಕ್ಕೆ ಬಂದು ಚಾಡಿ ಹೇಳೋದಕ್ಕೆ, ಯಾಕಂದ್ರೆ ಕಿವಿನಲ್ಲಿ ಹೇಳ್ಬೇಕಲ್ಲ ಅದನ್ನ, ಚಾಡಿ ಹೇಳೋದಕ್ಕೆ ಅಂತ ಬಂದಾಗ ಮೀನುಗಳು ನೀರೊಳಗೆ ಕಣ್ಣು ಮುಚ್ಚದೇನೆ ಮುಳುಗ್ಬಿಟ್ವು. ನೈದಿಲ ಲಕ್ಷ್ಮಿ ಹಗಲೆಲ್ಲ ಬಾಗಿಲು ಮುಚ್ಕೊಂಡೇ ಹೊರಟೋಗುತ್ತೆ, ಇರುಳು ಮಾತ್ರ ಬಾಗಿಲು ತೆಕ್ಕೊಳ್ಳುತ್ತೆ. ಯಾಕಂತಂದ್ರೆ ಹಗಲಲ್ಲಿ ಬಾಗಿಲು ಓಪನ್ ಆದ್ರೆ ಎಲ್ಲಿ ತಾಯಿ ಗೊತ್ತಾಗ್ಬಿಡುತ್ತೋ ಅನ್ನೋ ಇದ್ರಲ್ಲಿ ಆ ನೈದಿಲೆ ಇರೋ ಹಾಗೆ ಸರ್ವೇಶ್ವರಿಯ ಕರುಣಾಂತವಾದ ಕಣ್ಣಿಗೆ ಅಂಜಿ ಅವು ಹಾಗಾದವು ಅಂತ ಉತ್ಪ್ರೇಕ್ಷಣೆ ಮಾಡಿರೋದ್ರಿಂದ ಇದು ಅತಿಶಯೋಕ್ತಿ ಅಲಂಕಾರದ ಪ್ರಭಾವ ಅಂತ ಹೇಳ್ತಾರೆ. ಇನ್ನು ಸಾಧನೆ ಮಾಡ್ತಕ್ಕಂಥವರಿಗೆ ಈ ಜಪವನ್ನ ಸಾಧನೆ ಮಾಡಿದಾಗ ಸಾಧನೆ ಸ್ವಲ್ಪ ಕಷ್ಟವೇ. ಇಲ್ಲಿ ತಂತ್ರಶಾಸ್ತ್ರದಲ್ಲಿ ಹೇಳಿರೋದು ಪ್ರತಿನಿತ್ಯ 20,000 ಜಪ ಮಾಡಬೇಕು ಅಂತ ಹೇಳಿ. ನಾನು ಬೇರೆ ಒಂದು ವಿಡಿಯೋದಲ್ಲಿ ಕೂಡ ಹೇಳಿದ್ದೇನೆ ಅದರ ಬಗ್ಗೆ. 20,000 ಜಪನ ಒಬ್ಬ ವ್ಯಕ್ತಿ ಒಂದು ದಿವಸದಲ್ಲಿ ಮಾಡೋದಕ್ಕೆ ಸಾಧ್ಯವೇ? ಅದು ಈ ಶ್ಲೋಕನೇ 20,000 ಸರಿ ಹೇಳೋದಕ್ಕೆ. ಆದ್ರೆ ಅದರ ಫಲನ ನೀವು ಗಮನಿಸಿದ್ರೆ ಮುಚ್ಚಿದ ಬಾಗಿಲು ತಂತಾನೆ ತೆರೆಯುವುದು ಮತ್ತು ಅನಾವೃಷ್ಟಿ ನಿವಾರಣೆಯಾಗತ್ತೆ, ಅನಾವೃಷ್ಟಿ ನಿವಾರಣೆಯಾಗತ್ತೆ, ಮುಚ್ಚಿದ ಬಾಗಿಲು ತಂತಾನೆ ತೆರೆಯುತ್ತೆ ಅಂತ ಒಂದು ರೀತಿ ಪಜಲ್ ತರ ಹೇಳಿದ್ದಾರೆ. ಏನಿದು ಅಂತ ಹೇಳಿ ಅರ್ಥ ಆಗದಿರೋ ಹಾಗೆ. ಈ ಸಾಮಾನ್ಯ ನೀವು ಗಮನಿಸಿದ್ರೆ ಯಾವುದೇ ಒಂದು ಕೆಲಸನ ನಾವು ಮಾಡೋಕ್ಕೆ ಅಂತ ಹೊರಟಾಗ ಇನ್ಯಾವುದು ದಾರಿನೇ ಇಲ್ಲಪ್ಪ, ಎಲ್ಲ ಬಾಗಿಲುಗಳು ಮುಚ್ಕೊಂಡ್ಬಿಟ್ಟಿದೆ, ಎಲ್ಲ ಬಾಗಿಲು ಮುಚ್ಕೊಂಡ್ಬಿಟ್ಟಿದೆ, ಎಲ್ಲ ರೀತಿಯೂ ಶತಪ್ರಯತ್ನ ಮಾಡಿದೆ, ಆದರೆ ಏನು ಮಾಡಿದ್ರು ಸಹ ನನಗೆ ಮುಂದೆ ಹೋಗೋಕ್ಕಾಗ್ತಾನೆ ಇಲ್ಲ, ನನಗೆಲ್ಲ ಬಾಗಿಲುಗಳು ಮುಚ್ಚಿಬಿಟ್ಟಿದ್ದಾವೆ ಅನ್ನೋ ಸಮಯದಲ್ಲಿ ಹೆದರಬೇಡಿ, ಯಾವುದೋ ಒಂದು ಕಡೆ ಒಂದು ಬಾಗಿಲು ತೆಗೆದೇ ತೆರೆಯುತ್ತೆ. ಎಷ್ಟೋ ಸಮಯ ಏನಾಗುತ್ತೆ ಅಂತಂದ್ರೆ, ಇಲ್ಲಿ ಹೇಳಿದಾಗೇನೆ ಹೇಗೆ ಮೀನುಗಳು ಒಂದು ಇಮ್ಯಾಜಿನರಿ ಫಿಯರ್, ನೈದಿಲನೂ ಅಷ್ಟೇ ಒಂದು ಇಮ್ಯಾಜಿನರಿ ಫಿಯರ್ ಇಂದಾಗಿ ಅಡ್ಕೊಂಡು ಕೂತಿದೆಯೋ, ಹಗಲಲ್ಲಿ ಅದು ಓಪನ್ನೇ ಆಗೋದಿಲ್ವೋ, ಹಗಲೆಲ್ಲ ಮುಚ್ಚಿಟ್ಕೊಂಡಿದ್ದು ರಾತ್ರಿ ಹೊತ್ತು ಮಾತ್ರ ಬಾಗಿಲು ತೆಗೆಯುತ್ತೋ, ಮೀನುಗಳು ನೀರೊಳಗೆ ಬಚ್ಚಿಟ್ಕೊಂಡಿದೆ ಅಂತ ಉತ್ಪ್ರೇಕ್ಷೆ ಮಾಡಿದರು ಶಂಕರಾಚಾರ್ಯರು. ಹಾಗೆ ನಾವು ಒಂದು ಇಮ್ಯಾಜಿನೇಷನ್ ಅಲ್ಲಿ ಇರ್ತೀವಿ. ಇಲ್ಲ, ನಾನು ಏನು ಪ್ರಯತ್ನ ಮಾಡಿದ್ರು ಫಲ ಸಿಕ್ಕೋದಿಲ್ಲ, ನನಗೆ ಫಲ ಸಿಕ್ಕೋದೇ ಇಲ್ಲ, ನನಗೆಲ್ಲಾ ಬಾಗಿಲುಗಳು ಮುಚ್ಕೊಂಡ್ಬಿಟ್ಟಿದೆ, ಈ ರೀತಿ ಹೇಳಿ ಹೇಳಿ ಹೇಳಿನೇ ನಮ್ಮ ಪ್ರಯತ್ನಗಳನ್ನು ನಾವು ಕೈ ಬಿಟ್ಟು ಬಿಡ್ತೀವಿ.
ಪ್ರಯತ್ನಕ್ಕೆ ನಾವು ಮುಂದುವರಿಬೇಕು. ನೀವು ಮುಂದುವರಿದಿದ್ದೇ ಆದರೆ ಖಂಡಿತವಾಗಿ 1000 ಬಾಗಿಲುಗಳಾರು ಮುಚ್ಚಿರಲಿ, 1001ನೇ ಬಾಗಿಲು ತೆಗೆದೇ ಇರುತ್ತೆ. ಆ ತೆರೆದಿರೋ ಬಾಗಿಲು ಯಾವುದು ಅಂತ ನಮಗೆ ಗೊತ್ತಾಗಬೇಕು. ಅದಕ್ಕೆ ನಮ್ಮ ಪ್ರಯತ್ನಶೀಲರಾಗಬೇಕು. ಫಸ್ಟ್ ಪ್ರಯತ್ನಶೀಲರಾಗಬೇಕಾದ್ರೆ ಬರೀ ಪ್ರಯತ್ನಗಳನ್ನೇ ಮಾಡ್ತಿದ್ರೆ ಉಪಯೋಗ ಇಲ್ಲ. ಫಸ್ಟ್ ತಲೆಯಲ್ಲಿರ್ತಕ್ಕಂಥ ಒಂದು ಆ ಇಮ್ಯಾಜಿನರಿ ಫಿಯರ್ ಏನಿದೆ, ಆ ಫಿಯರ್ನ ನಾವು ಡ್ರಾಪ್ ಮಾಡ್ಬೇಕು. ಮೊದಲು ಆ ಇಮ್ಯಾಜಿನರಿ ಫಿಯರ್ನ ಬಿಡಬೇಕು. ಭಗವಂತ ನಡೆಸ್ದ ಹಾಗೆ ಆಗತ್ತೆ, ನಡೆದೇ ನಡೆಯುತ್ತೆ, ಏನೋ ಒಂದು ದಾರಿ ಸಿಗುತ್ತೆ, ಏನೋ ಒಂದು ದಾರಿ ಖಂಡಿತ ಕಾಣುತ್ತೆ. ಅದೇ ಕಾರಣದಿಂದಾಗಿ ಅನಾವೃಷ್ಟಿನೂ ನಿವಾರಣೆ ಆಗುತ್ತೆ. ಈ ನಮಗೆ ಮುಚ್ಚಿದ, ನನಗೆ ಅಪರ್ಚುನಿಟೀಸೇ ಇಲ್ಲ, ನನಗೆ ಅವಕಾಶಗಳೇ ಇಲ್ಲ ಅನ್ನೋ ಭಾವದಲ್ಲೇ ನಾನು ಮುಂದುವರಿತಾ ಇದ್ರೆ ಏನಾಗುತ್ತೆ? ಸಹಜವಾಗಿ ಜೀವನದಲ್ಲಿ ಅನಾವೃಷ್ಟಿ, ಜೀವನದಲ್ಲಿ ಏನು ಉಪಯೋಗನೇ ಇಲ್ಲದ ಹಾಗಾಗತ್ತೆ. ಇಲ್ಲಿ 20,000 ಜಪಾನು ಅಷ್ಟೇ, 20,000 20-25,000 ಜಪ, 20,000 ಜಪ ಹೇಗೆ ಮಾಡೋಕ್ಕಾಗತ್ತೆ? ಯಾವುದೋ ಒಂದು ಗ್ರೂಪ್, ನೀವು ಒಂದು ಗ್ರೂಪ್, ಇಡೀ ಗ್ರೂಪು ಪ್ರಯತ್ನ ಪಡ್ತಾನೆ ಇದ್ದೀರಾ, ಇಡೀ ಒಂದು ಹಳ್ಳಿನಲ್ಲೇ ಪ್ರಯತ್ನ ಪಡ್ತಾ ಇದ್ದೀರಾ, ಒಂದು ಊರಿನಲ್ಲಿ ಒಂದು ಕಮ್ಯುನಿಟಿ, ಒಂದು ಗ್ರೂಪ್ ಪ್ರಯತ್ನ ಮಾಡ್ತಾ ಇದ್ದೀರಾ, ಯಾರಿಗೂ ಏನೂ ಅವಕಾಶನೇ ಸಿಗ್ತಾ ಇಲ್ಲ. ನಿಮ್ಗೆ ನಿಮ್ಮದೇ ಆದಂಥ ಒಂದು ಇಮ್ಯಾಜಿನರಿ ಫಿಯರ್ ಇರ್ಬೋದು, ಯಾವುದು ಅಂತ ಗಮನಿಸಿ. ಮೊದಲು ಆ ಇಮ್ಯಾಜಿನರಿ ಫಿಯರ್ ಬಿಡಿ. ಈ ಶ್ಲೋಕ ಜಪ ಮಾಡಬೇಕು ಅಂತ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಬೇಕಾದರೂ ಮಾಡಿ, ಗ್ರೂಪ್ನಲ್ಲಿ ಬೇಕಾದರೂ ಮಾಡ್ಬೋದು. ಅದಕ್ಕೋಸ್ಕರನೇ 20,000 ಅಂತ ಹೇಳಿ ಒಂದು ಬೃಹತ್ ಸಂಖ್ಯೆನ ಅವ್ರು ಕೊಟ್ಟಿರೋದು. ಅಥವಾ ನಿಮ್ಮೊಬ್ಬರಿಗೆ ಆಗಿದೆ ಅಂದ್ರೆ 20,000 ಜಪ ಮಾಡೋಕ್ಕಾಗದೇ ಇರ್ಬೋದು, 2,000ನೂ ಮಾಡೋಕ್ಕಾಗದೇ ಇರ್ಬೋದು, 200 ಜಪನಾದರೂ ಮಾಡಿ ಪರವಾಗಿಲ್ಲ. ಆದರೆ ಮೊದಲು ಮನಸ್ಸಿನ ಭಾವನೆಯ ಒಳಗಡೆ ಇರ್ತಕ್ಕಂಥ ಭಾವದಲ್ಲಿ ಈ ಶ್ಲೋಕದ ಅರ್ಥವನ್ನು ಗಮನಿಸಿ. ಹೆಣ್ಣು ಮೀನುಗಳಿಗೆ ಭಯವೇ, ನೈದಿಲೆಗೆ ಭಯವೇ, ಅದು ತಾಯಿನ ಕಂಡ್ರೆ ಭಯವೇ. ತಾಯಿನ ಕಂಡ್ರೆ ಯಾವ ಮಕ್ಕಳು ತಾನೇ ಭಯ ಪಡ್ತಾರೆ? ತೋರಿಸ್ಕೋತೀವಷ್ಟೇನೆ. ಅಮ್ಮನ ಹತ್ರ ನಾವು ಹೆತ್ತ ತಾಯಿ ಎದುರು ಕೂಡ ನಮ್ಮ ಭಯ ಅಂತ ತೋರಿಸ್ಕೊಳ್ತಾ ಇದ್ದಿದ್ದು, ಹೊಡೆದು ಬಿಡ್ತಾಳೆ ಬೈತಾಳೆ ಅಂತ ಹೇಳಿಂತ. ವಾಸ್ತವದಲ್ಲಿ ತಂದೆ ವಿಷಯದಲ್ಲಿ ಭಯ ಪಟ್ಟಂಗೆ ಯಾವ ಮಗುನು ತಾಯಿ ವಿಷಯದಲ್ಲಿ ಭಯ ಪಡೋದಿಲ್ಲ. ಶ್ರೀಕೃಷ್ಣ ಪರಮಾತ್ಮನೇ ಎಳೆ ಮಗುವಾಗಿದ್ದಾಗ ಯಶೋದೆನ ಕಂಡು ಭಯಪಟ್ಟಂತೆ ನಟಿಸ್ತಾನೆ. ಅವನಿಗಿನ್ ವಾಸ್ತವವಾಗಿ ಯಾವ ಭಯನೂ ಇರೋದಿಲ್ಲ. ಎಲ್ಲ ಮಕ್ಕಳು ಹಾಗೇನೆ. ತಾಯಿ ವಿಷಯದಲ್ಲಿ ಯಾತಕ್ಕೆ ಭಯ? ಇಡೀ ಜಗತ್ತು ನಮ್ಮನ್ನ ಸಲಹೋದಕ್ಕೋಸ್ಕರನೇ ಇರೋದು. ಈ ಜಗತ್ತಿನಲ್ಲಿ ನಾವು ಎಳೆ ಮಕ್ಕಳಿದ್ದಾಗೆ. ಆ ಜಗತಃ ಪಿತರೂ ಒಂದೇ ಅಂತ ಕಾಳಿದಾಸ ಹೇಳ್ತಾನೆ. ಮಾತಾಪಿತೃಗಳು ಈಶ್ವರ ಪಾರ್ವತಿ ನಮ್ಮನ್ನ ನಮಗೆ ತಂದೆ ತಾಯಿಯಾಗಿ ನಮ್ಮನ್ನ ಸಾಕಿ ಸಲಹೋದಕ್ಕೆ ಇಡೀ ಸೃಷ್ಟಿ ಪೂರ್ತಿ ಅವರೇನೇ ಇರೋದು. ಹಾಗಿರ್ಬೇಕಾದ್ರೆ ಅವರ ಮಡಿಲಲ್ಲಿ ನಾವು ಆಡ್ತಾ ಇರಬೇಕಾದ್ರೆ ಎಲ್ಲಿಯ ಭಯ? ಎಲ್ಲ ಭಯಗಳನ್ನು ಬಿಟ್ಬಿಟ್ಟು, ಅನವಶ್ಯಕವಾದ ಶಂಕೆ ಇವುಗಳನ್ನೆಲ್ಲ ಬಿಟ್ಬಿಟ್ಟು ಮನಸ್ಸು ಶಾಂತಿಯಿಂದ ಇಟ್ಟುಕೊಂಡು ಅವ್ರು ಆಡಿಸ್ದಾಗ ಆಗುತ್ತೆ, ಅವ್ರ ಕೈ ಹಿಡ್ಕೊಂಡು ನಡೀತಾ ಇದ್ದೀವಿ, ಖಂಡಿತ ನಮ್ಮ ಕೆಲಸ ಹಾಗೆ ಆಗುತ್ತೆ, ನಮ್ಮ ಜೀವನ ಹೇಗೋ ನಡ್ಕೊಂಡು ಹೋಗುತ್ತೆ. ಆ ಯಾವ ಅನಾವೃಷ್ಟಿನೂ ಇಲ್ಲ, ಬೇಕಾದಂಗೆ ನಮಗೆ ಸುಭಿಕ್ಷದಿಂದನೇ ಜೀವನ ನಡೆಯುತ್ತೆ ಅನ್ನೋ ಭರವಸೆನಲ್ಲಿದ್ದರೆ ಖಂಡಿತ ಜೀವನ ಸುಂದರವಾಗಿರುತ್ತೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.